ಆದ್ರೆ ನಮ್ಗೆ ನಿದ್ದೆ ಬರದೆ ಇದುವರೆಗೂ ನೋಡಿಸ್ಕೊಂಡು ಹೋಗಿದೆ ಅಂದ್ರೆ ಫಿಲಮ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ.
ಆಕ್ಟಿಂಗ್ ಮಾತ್ರ A1 film. ಈ ಒಂದು ಯುಗಕ್ಕೆ ಒಳ್ಳೆ ಫಿಲಮು.
ಆಕ್ಚುಲಿ
ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡೋರೆ.
ಯಾರೋ ಬೈ ಫೋರ್ಸ್ ಕರ್ಕೊಂಬಂದ್ರು, ತುಂಬಾ ಇಷ್ಟ ಆಯ್ತು.
ರಶ್ಮಿಕಾ ಮಂದಣ್ಣ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್.
ಆಕ್ಟಿಂಗ್ ಚೆನ್ನಾಗಿದೆ.
ಸರಿಯಾಗಿತ್ತು ಸರ್ ಸಿನಿಮಾ?
ತುಂಬ ಚೆನ್ನಾಗಿದೆ. ನಾನು ಕಾಸು ಕೊಡ್ತೀನಿ, ನೀವು ನೋಡ್ಕೊಂಡು ಬಿಡಿ ಹೋಗ್ಬಿಟ್ಟು. ನಿದ್ದೆ ಬಿಟ್ಟು ಬಂದಿದ್ದೀವಿ ರೀ ಮೂವಿಗೆ ರೀ.
ಸರ್ ಹೇಳಿ ಸರ್, ಹೇಗಿತ್ತು?
Super bro, extraordinary. Super ಅಂದರೆ ಸೂಪರ್.
Blockbuster. Allu Arjun ಅವ್ರು ಹೇಗೆ ಮಾಡಿದ್ದಾರೆ? ಸರ್ ಹೇಗೆ ಸರ್, ಹೇಗಿತ್ತು? ಸರ್ ಹೇಗೆ ಅನಿಸ್ತು ನಿಮಗೆ? ಏನು ಇಷ್ಟ ಆಯ್ತು ಸರ್ ನಿಮಗೆ?
ಎಸ್ಪೆಷಲಿ ಫೈಟ್ ಅಂಡ್ ಸಖತ್ತಾಗಿದೆ ಫೈಟ್ ಮಾತ್ರ.
ಸರ್ ಹೇಗಿತ್ತು ಸರ್? ಸರ್ ಹೇಗೆ ಅನಿಸ್ತು ನಿಮಗೆ?
ಸಿನಿಮಾ ಕೇಕ ಬ್ಲಾಕ್ ಬಸ್ಟರ್ ಇದೆ ಮೂವಿ, ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಅಲ್ಲು ಅರ್ಜುನ್ ಆ್ಯಕ್ಟಿಂಗು, ಸುಕುಮಾರ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಇದೆ ಮೂವಿ.
ಸರ್ ಹೇಗಿತ್ತು ಸರ್ ಸಿನಿಮಾ?
ಚೆನ್ನಾಗಿದೆ, ಇನ್ನೊಂದು ನ್ಯಾಷನಲ್ ಅವಾರ್ಡ್ ಬರುತ್ತೆ ಅನಿಸುತ್ತೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ ಸರ್.
ಸುಕುಮಾರ್ ಡೈರೆಕ್ಷನ್ ಹೇಗೆ ಅನಿಸ್ತು?
ಸಿಗದಾಗಿದೆ.
ಮೈ ಬ್ಲೂಡಿಂಗ್.
ಸರ್ ಹೇಗಿತ್ತು?
Amazing, amazing.
Allu Arjun character ಹೇಗಿತ್ತು?
Very nice.
ಎಲ್ಲ ಚೆನ್ನಾಗಿದೆ, ಎಲ್ಲ ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ.
ಕಂಪೇರ್ ಮಾಡಿದ್ರೆ ಟೂ ಹೇಗೆ ಅನಿಸ್ತು? ಒನ್ ಪಾರ್ಟ್ ಒನ್ ಕಂಪೇರ್ ಮಾಡಿದ್ರೆ ಟೂ ಹೆಂಗೆ ಅನಿಸ್ತು?
ಟೂ ಚೆನ್ನಾಗಿದೆ.
ಹಾಂ, ಸೂಪರ್ ಇದೆ sir. Third part I will be waiting for third part sir. Super
sir, ಸಕ್ಕತ್ತಾಗಿದೆ, ಫುಲ್ ಮಜಾ.
ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ರಂಪ ರಂಪ.
ತುಂಬ ಚೆನ್ನಾಗಿದೆ.
ಮೇಡಮ್, ಹೇಗೆ ಅನಿಸ್ತು ಸಿನಿಮಾ?
ಏನು ಇಷ್ಟ ಆಯ್ತು ಮೇಡಮ್?
ಇದು ಸೂಪರ್ ಆಗೈತೆ. ಫೈಟ್ ಸೀನ್ಸ್ ಅಂತೂ ಅಲ್ಟಿಮೇಟ್ ಆಗಿ, ಸ್ಪಾಯ್ಲರ್ಸ್ ಅಲರ್ಟ್ ಕೊಡೋಕ್ಕಾಗಲ್ಲ, ಎಲ್ಲರೂ ವಾಚ್ ಮಾಡಿ, ಚೆನ್ನಾಗೈತೆ.
ರಶ್ಮಿಕಾ ಮಂದಣ್ಣ ಅವರ ಕ್ಯಾರೆಕ್ಟರ್ ಹೇಗಿತ್ತು?
ಚೆನ್ನಾಗಿತ್ತು, ಸೂಪರಾಗಿ ಮಾಡಿದ್ದಾರೆ.
ಸುಕುಮಾರ್ ಡೈರೆಕ್ಷನ್ ಹೇಗೆ?
ಸೂಪರ್ ಸೂಪರ್, ಅಲ್ಟಿಮೇಟ್ ಆಗಿದೆ.
ಸೊ ಕ್ಲೈಮ್ಯಾಕ್ಸ್ ಹೇಗೆ ಅನಿಸ್ತು ಸರ್ ನಿಮಗೆ?
ಸೊ ಕ್ಲೈಮ್ಯಾಕ್ಸ್ ಇನ್ನೂ ಬೆಟರ್ ಆಗ್ಬೋದಿತ್ತು. ಲೈಕ್ ನಾವು ಆ ಟೀಸರ್ ನೋಡಿದ ಎಕ್ಸ್ಪೆಕ್ಟೇಷನೇ ಬೇರೆ ಇತ್ತು, ಬಟ್ ಇಲ್ಲಿ ಕ್ಲೈಮ್ಯಾಕ್ಸೇ ಬೇರೆ ಥರ ಆಯಿತು. ಸೊ ಅದೊಂದು ಬೆಟರ್ ಆಗಿರ್ಬೋದು.
ಸೊ ಪಾರ್ಟ್ 3ಗೆ ಯಾವ ರೀತಿ ಇರ್ಬೋದು ಅಂತ ಅನ್ಸುತ್ತೆ ನಿಮಗೆ?
ನಾನು ಆ್ಯಕ್ಚುಲಿ <laughs> ಹೇಳೋಕ್ಕಾಗಲ್ಲ, ಅದು ಲೈಕ್ ಡೈರೆಕ್ಟರ್ ಮೇಲೆ ಬಿಟ್ಟಿರೋದು. ಬಟ್ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರೆ ಇಲ್ಲಿ ಏನಿತ್ತು ಆ್ಯಕ್ಷನ್ಸ್, ಇದಕ್ಕಿಂತ ಡಬಲ್ ಟ್ರಿಬಲ್ ಆಗಿರಬೇಕು ಅಂತ ಆ್ಯಕ್ಷನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಸರ್.
ಸೊ ಪಾರ್ಟ್ 1 ಇಷ್ಟ ಆಯ್ತಾ, ಪಾರ್ಟ್ 2 ಇಷ್ಟ ಆಯ್ತಾ?
ಸರ್, ನನಗೆ ಆದರೆ ಪಾರ್ಟ್ 1 ಇಷ್ಟ ಆಯಿತು sir.
Thank you sir.
Thank you.